ಮೂವಿ ತುಂಬಾ ತುಂಬಾ ಚೆನ್ನಾಗಿದೆ ಮೂವಿ. ಮ್ಯೂಸಿಕ್, ಸಾಂಗ್ ಎಲ್ಲ ತುಂಬಾ ಸೂಪರ್ ಆಗಿದೆ.
ಸರ್, ಹೇಗಿದೆ?
ಚೆನ್ನಾಗಿದೆ.
ಸರ್, ಹೇಗಿದೆ?
ಕ್ಲೈಮ್ಯಾಕ್ಸ್ ಸೂಪರ್ ಆಗಿದೆ ಸರ್, ಸೂಪರ್.
ಸರ್, ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗೈತಪ್ಪ, ಚೆನ್ನಾಗೈತೆ ತುಂಬಾ.
ಮೇಡಮ್, ಹೇಗಿದೆ ಸಿನಿಮಾ?
ತುಂಬಾ ಚೆನ್ನಾಗಿದೆ.
ಮೇಡಮ್, ಹೇಗಿದೆ? ಏನ್ ಇಷ್ಟ ಆಯ್ತು?
ಸೂಪರ್ ಆಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಸ್ಟೋರಿ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ. ರಾಜೇಶ್ ಕೃಷ್ಣ ಅವ್ರು ಹಾಡು ಹಾಡಿದ್ದಾರೆ, ಚೆನ್ನಾಗಿದೆ.
ಮ್ಯೂಸಿಕ್ ಚೆನ್ನಾಗಿದೆ, ಸಾಂಗ್ಸ್ ಎಲ್ಲ ಸೂಪರ್ ಆಗಿದೆ.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಸರ್, ಸಿನಿಮಾ ಹೇಗಿದೆ?
ಸೂಪರ್ ಆಗಿದೆ.
ಸರ್, ಹೇಗಿದೆ? Madam, cinema?
Super super.
Madam, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೇಡಮ್?
ಚೆನ್ನಾಗಿದೆ ಟೋಟಲ್.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್, ಒಳ್ಳೆ ಪ್ರತಿಮೆ, ಒಳ್ಳೆ ಮೂವಿ ಬಂದಿದೆ. ಒಳ್ಳೆ ಹೀರೋ, ಹೊಸ ಹೀರೋ, ಇನ್ನು ವಿಲನ್ಗಳು ಚೆನ್ನಾಗಿ ಮಾಡಿದ್ದಾರೆ. ಫೈಟು ಗೀಟು ಹಾಡು ಎಲ್ಲ ಚೆನ್ನಾಗಿ ಬಂದಿದೆ, ಮೂವಿ ಚೆನ್ನಾಗಿದೆ.
ಸರ್, ಹೇಗಿದೆ?
ಮೂವಿ ಸೂಪರ್ ಇದೆ. ನಮ್ಮ ಫ್ರೆಂಡ್ ಅವರು ಹತ್ತು ವರ್ಷದಿಂದ ಬಂದ್ರೆ, ಆದರೆ ಮೂವಿ ಸೂಪರ್ ಆಗಿದೆ, ಚೆನ್ನಾಗಿದೆ. ಇಲ್ಲ ಇಲ್ಲ ನೋಡ್ಬೋದು, ಚೆನ್ನಾಗಿದೆ, ಸೂಪರ್ ಇದೆ.
ಎಲ್ಲ ಕನ್ನಡ ಜನ- ಜನತೆಗೆ ನಮಸ್ಕಾರಗಳು. ಇದು ನನ್ನ ನಾಲ್ಕನೇ ಸಿನಿಮಾ ಇದು. ಲಾಸ್ಟ್ ಕರ್ಕಿ ಟ್ವೆಂಟಿ ಫೈವ್ ಡೇಸ್ ಆಚರಣೆ ಮಾಡಿದ್ವಿ. ಅದಾದಮೇಲೆ ಈ ಸಿನಿಮಾಗೆ ತುಂಬ ವೇಟ್ ಮಾಡ್ತಾ ಇದ್ದೆ ನಾನು. ಆ, ರಾ- ಒಂದು ಹೈ ಎಕ್ಸ್ಪೆಕ್ಟೇಷನ್ ಇತ್ತು ಈ ಸಿನಿಮಾಲಿ. ಆ ರೀತಿಯಲ್ಲಿ ನೋಡಿದ್ರೆ ಸಿನಿಮಾ ಆ್ಯಕ್ಚುಲಿ ಒಳ್ಳೆ ಎಡಿಟಿಂಗು, ಕಟ್ಸು, ಅಂದರೆ ಒಂದು ಒಳ್ಳೆ ಡೈರೆಕ್ಷನ್, ಆಮೇಲೆ ಒಬ್ಬೊಬ್ಬರು ಆರ್ಟಿಸ್ಟ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಇಂಥ ಸಿನಿಮಾಗಳು ಬಂದು ತುಂಬ ದಿನ ಆಯಿತು. ಅಂದರೆ ಒಂದು ಅಮಾಯಕ ಒಂದು ಅವರು ಅವನ ಕನಸಿನ ಹೀರೋನ ಹೀರೋಯಿನ್ನ ಕರ್ಕೊಂಡೋಗಿ ಇಟ್ಕೆ ಗೂಡಲ್ಲಿ ಇಕ್ಕೋದು, ಆ ಇಟ್ಕೆ ಗೂಡನ್ನ ಗೊತ್ತಿಲ್ಲದೆ ಅದನ್ನ ಫೈರ್ ಮಾಡೋದಲ್ಲ, ಅಂದರೆ ಇದೆಲ್ಲ ನಡೀತಿದೆ.
ಬೇರೆ ತರ ಎಕ್ಸ್ಪೆಕ್ಟ್ ಮಾಡ್ತಾರೆ ಜನ ಕುತ್ಕೊಂಡು ಇಟ್ಕೆ ಗುಡಿ ಬೆಂಕಿ ಬಿದ್ದಾಗ ಹೀರೋನು ಬಿದ್ಬಿಡ್ತಾನೆ ಏನೋ, ಹೀರೋಯಿನ್ ಸತ್ತೋದ್ಲು ಅನ್ನೋ ಫೀಲಿಂಗ್.
ಹಾ. ಹೌದೌದು. ಈ ಆ, ತುಂಬಾ ಫೀಲಿಂಗ್ ಅಲ್ಲಿ ಬರುತ್ತೆ. ಆದ್ರೆ ಈ ಆ, ಫ್- ಆ, ಬೆಂಕಿ ಇಟ್ಟವ್ರು ಬಂದು ಸಿನಿಮಾ ಅವ್ರು ಯಾರು ಇಲ್ಲ ನೋಡಿ, ಹೀರೋ ಕ್ಯಾರೆಕ್ಟರ್ಸ್ ಇಲ್ಲ. ಅಲ್ಲಿ ಡೈರೆಕ್ಷನ್ ನಿಂತ್ಕೊಂತಾರೆ. ಏನಕ್ಕಂದ್ರೆ ಎಲ್ಲ ಡೈರೆಕ್ಷನ್ ಏನ್ ಮಾಡ್ತಾರೆ, ಯಾರೋ ಒಂದು ಕ್ಯಾರೆಕ್ಟರ್ ಇಟ್ಬಿಡ್ತಾರೆ. ಬಟ್ ಇದರಲ್ಲಿ ಅಲ್ಲಿ ಕೆಲಸ ಮಾಡೋರು ಇಟ್ಬಿಡ್ತಾರಲ್ಲ, ಅದೊಂದು ಸ್ಪೆಷಲ್ ಆಗಿ ನೋಡ್ಬೇಕಾಗಿರೋದೊಂದು ಇದು. ಅದೇ ನಾನೇನು ಹೇಳ್ತೀನಿ ಅಂದ್ರೆ, ಎಲ್ಲ ಪ್ರೇಕ್ಷಕರಿಗೆ ಬಂದು ನೋಡಿ, ಒಳ್ಳೆ ಸಿನಿಮಾ ಇದು. ಅಂದರೆ ಡಿಫ್ರೆಂಟ್ ಕ್ಯಾರೆಕ್ಟರ್ಸು, ಒಂದು ಹೀರೋ ಆಗಿ, ಒಂದು ಡೈರೆಕ್ಟರ್ ಆಗಿ, ಒಂದು ಪ್ರೊಡಕ್ಷನ್ ಆಗಿ, ಆ, ನಮ್ಮ ಹೀರೋಯಿನು, ನಮ್ಮ ಡೈರೆಕ್ಟ್ರು, ಅದು ರಣಧೀರ್ ಅವ್ರ ಹೀರೋ ತುಂಬ ಶ್ರಮ ಪಟ್ಟಿದ್ದಾರೆ. ಸೊ it's easy ಇಲ್ಲ ಇವಾಗ ಈ ಕಾಲದಲ್ಲಿ ಡೈರೆಕ್ಷನು ಮಾಡಬೇಕು, ಸಿನಿಮಾನೂ ಮಾಡಬೇಕು. ಆಮೇಲೆ ಅದ್ಭುತವಾದ ಮ್ಯೂಸಿಕ್ ಕೊಟ್ಟಿದ್ದಾರೆ, ಎಲ್ಲ ಸಾಂಗ್ಸ್ ಚೆನ್ನಾಗಿದೆ. ಲೂಸ್ ಮಾಧವ್ ಅವರು ಇದೆ, ಲೂಸ್ ಮಾಧವ್ ಅವರು ಇದ್ದಾರೆ. ಅವರು ಅವರು ಪಾಪ ಬಂದು ಫ್ರೀಯಾಗಿ ಮಾಡಿಕೊಟ್ರು ನಮಗೆ, ಅಂದರೆ ಸಿನಿಮಾ ಚೆನ್ನಾಗಿ ಗೆಲ್ಲಿ ಅಂತ. ಸೊ ಇಂಥ ಒಬ್ಬೊಬ್ಬರು ನಮಗೆ ಸಪೋರ್ಟ್ ಮಾಡಿ ಸಿನಿಮಾನ ಗೆ- ನನ್ನ ಒಂದು ಏನಂದರೆ, ನಾನು ಇದು ನನ್ನ ನಾಲ್ಕನೇ ಸಿನಿಮಾ ಆದ್ರೂ ಒಂದು ಹೊಸ ಫೀಲ್ ಬರುತ್ತೆ ನನಗೆ. ಅಂದರೆ ನಾನು ಚೆನ್ನಾಗಿ ಮಾಡಿದ್ದೀನಿ, ನನ್ನ ಜೊತೆಲಿರೋ ಕ್ಯಾರೆಕ್ಟರ್ ಚೆನ್ನಾಗಿ ಮಾಡಿ ನಾನು ನನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಡೈರೆಕ್ಟ್ರು, ಅದಕ್ಕೂ ಖುಷಿ ಪಡಬೇಕು. ಸೊ ಜನ ನಾನು ಏನು ಕೇಳ್ಕೊಂತೀನಿ ಅಂದರೆ, ಎಲ್ಲರೂ ಬಂದು ಸಿನಿಮಾ ನೋಡಿ. ಆ, ಹೊಸ ಆರ್ಟಿಸ್ಟ್ಗಳು ಸರ್, ಅವರು ಏನಂದರೆ ಇನ್ನೂ ಲವ್ಗೆಲ್ಲ ಒಂದು ಒಂದು ಮಹತ್ವ ಇದೆ.
ಪವಿತ್ರವಾದ ಲವ್.
ಹೌದೌದು, ಪವಿತ್ರವಾದ ಲವ್ಕ್ಕಿಂತ ಲವ್ ಅದು ಉದ್ಭುತ ಆಗುತ್ತೆ. ಅದು ಆ ಥರ ಒಂದು ನೋಡ್ಬೇಕಂದ್ರೆ ಇಲ್ಲಿ ಒಬ್ಬ ಹೀರೋ ಒಂದು ಯಾರು ಇಲ್ಲದೆ ಬೆಳಿತಾನೆ, ಒಂದು ದೇವತೆನ ಕಲ್ಪನೆ ಮಾಡ್ಕೊಂತಾನೆ. ಆ ತರ ಇರುವಾಗ ಈ ತರ ಒಂದು ನಡೀತಾರೆ ಇನ್ನೂ ಇದೆ. ಅದನ್ನ ಡೈರೆಕ್ಟರು ಮತ್ತೆ ನಮ್ಮ ಹೀರೋಯಿನ್ ಎಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ದಯವಿಟ್ಟು ಎಲ್ಲರೂ ನಾನು ಕೇಳ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ಬಂದು ಸಿನಿಮಾ ನೋಡಿ. ಒಳ್ಳೆ ಸಿನಿಮಾ ರಾಜಾರಾಣಿ, ಇಟ್ಕೆ ಊರಲ್ಲಿ ರಾಜಾರಾಣಿ. ದಯವಿಟ್ಟು ಬಂದು ನೋಡಿ, ಸಪೋರ್ಟ್ ಮಾಡಿ. ಜೈ ಕರ್ನಾಟಕ, ಕರ್ನಾಟಕ ಮಾತೆಗೆ ಜೈ, ಜೈ ಹಿಂದ್, ಜೈ.
ಸಿನಿಮಾನ ಸಿನಿಮಾ ಸಿನಿಮಾ ಥರ ಮಾಡ್ಬೇಕು ನಾವು. ನಾವು ಸಿ ಇಷ್ಟು ರಿಚಾಗಿ ಬರೋಕ್ಕೆ ಎಲ್ಲರೂ ಸಪೋರ್ಟ್ ಇದೆ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ರಾಜಾರಾಣಿ ಅನ್ನೋದು ಇವತ್ತು ಎಲ್ಲ ಕಡೆ ಬಿಡುಗಡೆ ಆಗ್ತಿದೆ. ಅದ್ದೂರಿಯಾಗಿ ಸಿನಿಮಾ ಮೂಡಿ ಬಂದಿದೆ. ಎಲ್ಲರೂ ಕರ್ನಾಟಕ ಜನತೆ ನಮ್ಮ ಹೊಸಬರನ್ನ ಬೆಳೆಸಿ, ಆರೈಸಿ, ಉಳಿಸಿ ಅಂತ ಕೇಳ್ತೀವಿ ಸರ್. ಸೊ ತುಂಬ ಹೊಸ್ದಾಗಿತ್ತು, ಸ್ವಲ್ಪ ಕಷ್ಟವಾಗಿದ್ರು ಚೆನ್ನಾಗಿ. ಈ ಸ್ಕ್ರೀನ್ ಮೇಲೆ ಬಂದಾಗ ಅದೆಲ್ಲ ಏನು ಗೊತ್ತೇ ಆಗಲ್ಲ. ಅಷ್ಟು ಕಷ್ಟ ಬ ಎಷ್ಟು ಕಷ್ಟಪಟ್ಟು ಮಾಡಿದ್ದು ಅವಾಗೆಲ್ಲ ಸ್ಕ್ರೀನ್ ಮೇಲೆ ನೋಡೋದು ನಾವೇನ ಮಾಡಿದ್ದು ಅಂತ ಹಂಗೆ ಅನಿಸುತ್ತೆ ನಮಗೆ. ಬಟ್ ತುಂಬ ಕಷ್ಟ ಆಗಿದೆ. ಬಟ್ ಎಲ್ಲರೂ ಸಪೋರ್ಟ್ ಮಾಡಿದಾರಲ್ಲ ಟೀಮಲ್ಲಿ. ಈ ಆಮೇಲೆ ಇದರಲ್ಲಿ ಎಲ್ಲ ಟೆಕ್ನಿಷಿಯನ್ ಎಲ್ಲ ಸಪೋರ್ಟ್ ಮಾಡ್ಕೊಂಡು ಈ ರೇಂಜಿಗೆ ಸಿನಿಮಾ ಬಂದಿದೆ ಸರ್. ಒಂದು ಮ- ಮುಗ್ಧ ವ್ಯಕ್ತಿ ಒಂದು ಪ ಅವ್ರ ಪ್ರೀತಿ ಹೆಂಗಿರುತ್ತೆ ಅನ್ನೋದು ಇದು ನೋಡ್ಸ್ಕೊಟ್ಟಿದ್ದೀವಿ. ಅವ್ರ ಲವ್ ಎಲ್ಲರೂ ಮಾಡ್ತಾರೆ. ಇದು ಒಂಥರ ಡಿಫ್ರೆಂಟ್ ಲವ್. ಮುಗ್ಧನ ಮುಗ್ಧನ ಮನಸ್ಸಲ್ಲಿ ಏನು ಥರ ಪ್ರೀತಿ ಇರುತ್ತೋ ಅದನ್ನು ನೀವು ನೋಡಿಸ್ತಾ ಇರೋದು ಈ ಕ್ಯಾರೆಕ್ಟರ್.
ಅಲ್ಲ, ಸಿನಿಮಾ
ತುಂಬ ಖುಷಿ ಆಯಿತು ಸರ್. ಇದು ಒಂದು ನಮ್ಮದು ಕನಸು, ಅದು ಇವತ್ತು ನೆರವೇರ್ತಲ್ಲ ಅಂತ ತುಂಬ ಖುಷಿಯಾಗಿದೆ ಸರ್.
ಇದೆ ಸಿನಿಮಾ ಚಿತ್ರೀಕರಣ ಟೈಮಲ್ಲಿ ಆದ ಅನುಭವಗಳು ಮತ್ತು ನಿಮ್ಮ ಕೋ ಆರ್ಟಿಸ್ಟ್ಗಳ ಬಗ್ಗೆ ಹೇಳೋದಾದರೆ?
ಸರ್, ಈ ಸಿನಿಮಾ ಮಾಡೋದಕ್ಕೆ ತುಂಬ ಕಷ್ಟಪಟ್ಟಿದ್ದೀವಿ ಸರ್ ನಾವು. ಅದೇ ತುಂಬ ಇಷ್ಟಪಟ್ಟು, ತುಂಬ ಕಷ್ಟ ಆದರೂ ಪರವಾಗಿಲ್ಲ ಅಂತ ಹೇಳಿ ಒಂದು ಟೀಮ್ ಅಂತ ಮಾಡಿಕೊಂಡು ತುಂಬ ಸ್ಟ್ರಗಲ್ ಪಟ್ಟು ಈ ಸಿನಿಮಾನ ಇವತ್ತಿನ ದಿನ ಈ ತೆರೆ ಮೇಲೆ ತಂದಿದ್ದೀವಿ ಅಂತಂದರೆ ಅದಕ್ಕೆ ತುಂಬ ಜನದ್ದು ಆಮ್, ಸಹಾಯ ಮತ್ತು ಸ್ಟ್ರಗಲ್ ತುಂಬ ಇದೆ ಸರ್.
ಶೂಟಿಂಗ್ ಕೂಡ ತುಂಬ ಜಾಗಗಳಾಗಿದೆ. ನನಗೆ ಅದಕ್ಕೆ ಡೈರೆಕ್ಟರ್ ಕೇಳಬೇಕಾಗಿತ್ತು, ಕ್ವಶನ್ ಮರ್ತೋಯ್ತು ನನಗೆ.
ಹಾಂ, ಹೌದು ಸರ್. ಹೌದೌದು,
ತುಂಬ ಜಾಗಗಳ ಶೂಟಿಂಗ್ ಆಗಿದೆ, ಟ್ರಾವೆಲಿಂಗ್ ಆಗಿರ್ಬೋದು, ತುಂಬ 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 ಸುಮ್ಮನೆ ವಿಚಾರಗಳಲ್ಲ.
ಹೌದು ಸರ್. ಅಂದರೆ ಟೀಮ್ ವರ್ಕ್ ಸರ್, ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಸರ್.
ಸೊ ನಿಮ್ಮ ಪ್ರಕಾರ ಸಿನಿಮಾಗೆ ಬಂದು ಹೋಗೋ ಪ್ರೇಕ್ಷಕರು ಏನು ಯೋಚನೆ ಮಾಡ್ಕೊಂಡು ಹೊರಗೆ ಬರ್ಬೋದು?
ಅಂದರೆ ಒಂದು ಸಿನಿಮಾ ಅಂತ ಅಂದಾಗ ಎಲ್ಲರೂ ಹೇಳ್ತಾರೆ, ಅಯ್ಯೋ ಒಂದು ಸಿನಿಮಾನ ಅನ್ನೋ ಥರ ಇರುತ್ತೆ. ಬಟ್ ಇದು ಫ್ಯಾಮಿಲಿ ಕುತ್ಕೊಂಡು ನೋಡುವಂಥದ್ದು, ಎಲ್ಲೂ ಸಹ ಏನೂ ಇಲ್ಲ. ತುಂಬ ಚೆನ್ನಾಗಿ ಕತೆ ಹೋಗ್ತಾ ಇದೆ. ಒಂಥರ ಕ್ಯೂರಿಯಾಸಿಟಿ ಇದೆ ಸಿನಿಮಾದಲ್ಲಿ, ಹೇಗೆ ಹೇಗೆ ಸಿನಿಮಾ ಮುಂದೆ ಹೇಗೆ ಹೋಗುತ್ತೆ ಅನ್ನೋದೇ ಒಂದು ಕ್ಯೂರಿಯಾಸಿಟಿ ಇದೆ. ಒಟ್ಟು ಎಲ್ಲೂ ಸಿನಿಮಾದಲ್ಲೂ ನಾವು ಇದು ಹೀಗೆ ಆಗುತ್ತೆ ಅಂತ ನಾವು ಎಲ್ಲೂ ಯಾರಿಗೂ ಆಡಿಯನ್ಸ್ಗೆ ಗೊತ್ತಾಗೋದೇ ಇಲ್ಲ. ಆ ರೀತಿ ಸಿನಿಮಾನ ತುಂಬ ಚೆನ್ನಾಗಿ ತಗೊಂಡು ಬಂದಿದ್ದಾರೆ ಸರ್.
ಸಿನಿಮಾಲಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಮಾಡಿದ್ದೀನಿ. Double star inspector acting. ಬನ್ನಿ ರಣಧೀರ್. ನಮ್ಮ ಒಂದು ಈ ಒಂದು ಟೀಮ್ ಇದೆ, ಏನು ಕಷ್ಟಪಟ್ಟು ಸಿನಿಮಾನ ತಗೊಂಡೋಗಿದ್ದಾರೆ. ಕ್ಯಾಪ್ಟನ್ ಆಗಲಿ, ನಮ್ಮ ರಿತನ್ಯ ಅವರಾಗಲಿ, ಇದರ ಹಿಂದೆ ತುಂಬ ಹಲವಾರು ಕೈಗಳು ಪಾಸಿಟಿವ್ ಆಗಿ ಶಕ್ತಿಯಾಗಿ ನಿಂತ್ಕೊಂಡು ರಾಜ ರಾಣಿನ ಬೆಳ್ಳಿ ತೆರೆ ಮೇಲೆ ತೊಗೊಂಬಂದಿದ್ದಾರೆ. ಸೊ ನಾಲ್ಕು ಸಾಂಗ್ನ ಮುದ್ದಾಗಿ ಕೊಟ್ಟಿದ್ದೀನಿ. ಆಂಜನೇಯ ಸಾಂಗು ಸೊ ವೆರಿ ಬ್ಯೂಟಿಫುಲ್ಲಾಗಿ ಬಂದಿದೆ. ಡುಯೆಟ್ ಸಾಂಗ್ ಆಗ್ಬೋದು, ಮೆಲೋಡಿ ಸಾಂಗು, ಆಮೇಲೆ ತಾಯಿ ಸೆಂಟಿಮೆಂಟು, ನಾನಂತೂ ಒಂದು ಫೈವ್ ಮಿನಿಟ್ಸ್ ಹತ್ಬಿಟ್ಟೆ. ನಮಗೆ ಒರಿಜಿನಲ್ ರಿಯಲ್ ಆಗಿ ತಾಯಿ ಇಲ್ಲ, ನಮ್ಮ ತಾಯಿನ ಇವತ್ತು ಸ್ಕ್ರೀನ್ ಮೇಲೆ ನೋಡಿದಷ್ಟು ಸಂತೋಷ ಆಯಿತು. ಸೊ ರಾಜಾರಾಣಿ ಮುಖಾಂತರ ನಮ್ಮ ತಾಯಿ ಮತ್ತೆ ಹುಟ್ಟು ಬಂದರು ಅನ್ಕೋತೀನಿ. ಆಮೇಲೆ ಮೆಲೋಡಿ ಕಿಂಗು ರಾಜೇಶ್ ಕೃಷ್ಣನ್ ಸರ್ ಎರಡು ಸಾಂಗ್ ಆಡಿದ್ದಾರೆ, ಹೇಮಂತ್ ಸರ್ ಆಡಿದ್ದಾರೆ, ಆಮೇಲೆ ನಮ್ಮ ಚೇತನ್ ನಾಯಕ್ ಅಂತ ಒಬ್ಬರು ಒಂದು ಸಾಂಗ್ ಆಡಿದ್ದಾರೆ, ಡಾಬಾ ಸಾಂಗು. ಸೊ ವೆರಿ ಬ್ಯೂಟಿಫುಲ್ಲಾಗಿ ಸಂಗೀತ ಮಾಡಿಕೊಟ್ಟಿದ್ದೀನಿ. ಇನ್ನು ಜನಗಳು ಹೇಳಬೇಕು. ಇನ್ನು ಡಬಲ್ ಸ್ಟಾರ್ ರೋಲ್ ಬಗ್ಗೆ ಹೇಳಬೇಕಾದ್ರೆ, ಸುಮ್ಮನೆ ಮ್ಯೂಸಿಕ್ ಮಾಡ್ಕೊಂಡಿದ್ದವನ್ನ ಬಣ್ಣ ಹಚ್ಚಿಸಿದ್ರು. ಕೊನೆಗೆ ಆ ಬಣ್ಣದ ತೆರೆ ಮೇಲೆ ಬರುವಂಥ ಬಣ್ಣದ ಆ ಕಲಾವಿದನಿಗೆ ಹೆಂಗೆ ಆ ಥರ ಒಂದು ಆ್ಯಕ್ಟಿಂಗ್ ಮಾಡಬೇಕು ಅನ್ನೋದನ್ನ ಡೈರೆಕ್ಟರು ಸ್ವಲ್ಪ ಅದನ್ನು ಪ್ರಮೋಟ್ ಮಾಡಿದ್ರು. ನೆಕ್ಸ್ಟು ಈಗ ಮ್ಯೂಸಿಕ್ ಜೊತೆಲಿ ಆ್ಯಕ್ಟಿಂಗ್ ಮಾಡೋವಂಥ ಒಂದು ಅಭಿಲಾಷನ ನನ್ನ ಹೃದಯದಲ್ಲಿ ತಂದಿಕ್ಕಿದ್ದಾರೆ, ಅದಕ್ಕೂ thanks ಹೇಳ್ತೀನಿ. ಹೋಲ್ ನಮ್ಮ ರಾಜ ರಾಣಿ ತಂಡದ ಪರವಾಗಿ ಎಲ್ಲ ನಿಮಗೂ ಪ್ರೆಸ್ ಮೀಟ್ ಅವ್ರಿಗೂ ನನ್ನ ಥ್ಯಾಂಕ್ಸ್ನ ಹೇಳ್ತೀನಿ. ಆಮೇಲೆ ಎಲ್ಲ ರಾಜ್ಯದಾದ್ಯಂತ ಎಲ್ಲೆಲ್ಲಿ ರಾಜ ರಾಣಿ ಸಿನಿಮಾ ರಿಲೀಸ್ ಆಗಿದೆಯೋ ಅಲ್ಲೆಲ್ಲರೂ ಜನಗಳು ಬಂದು ನೋಡಿ ಆಶೀರ್ವದಿಸಬೇಕು ಅಂತ ನಮ್ಮ ರಾಜ ರಾಣಿ ತಂಡದ ಪರವಾಗಿ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಸರ್.